ಈಗಿನ ವಾರ್ತೆಗಳು. ನನ್ನನ್ನು ಸುಳ್ಳು ಕೇಸಲ್ಲಿ ಬಂಧಿಸಿದ ಕೇಂದ್ರದ ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ನಂತರ ದೆಹಲಿ ಮತ್ತು ಪಂಜಾಬ್ ರಾಜ್ಯದಲ್ಲಿನ ಆಮ್ ಆದ್ಮಿ ಪಕ್ಷದ ಸರ್ಕಾರವನ್ನು ಉರುಳಿಸಲು ಸಂಚು ಹೂಡಿತ್ತು. ಆದರೆ ಬಿಜೆಪಿ ತನ್ನ ಈ ದುಷ್ಟ ಸಂಚಿನಲ್ಲಿ ವಿಫಲವಾಯಿತು. ನನ್ನ ಬಂಧನಕ್ಕೂ ಮುನ್ನವೇ ಬಿಜೆಪಿ ನಾಯಕರು ಎಎಪಿಯನ್ನು ಒಡೆದು ಚೂರು ಮಾಡುತ್ತದೆ, ದೆಹಲಿ ಮತ್ತು ಪಂಜಾಬಿನಲ್ಲಿ ಸರ್ಕಾರವನ್ನು ಉರುಳಿಸುತ್ತೇವೆ ಎಂದು ಹೇಳುತ್ತಿದ್ದರು. ಆದರೆ ನಿಜ ಹೇಳಬೇಕಾದರೆ ಎಎಪಿ ನನ್ನ ಬಂಧನದ ನಂತರ ಮತ್ತಷ್ಟು ಒಗ್ಗೂಡಿ ಬಲಿಷ್ಠವಾಗಿದೆ ಎಂದು ಅರವಿಂದ್ ಕೇಜ್ರಿವಾಲ್ ಹೇಳಿದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಪಕ್ಷ ಮತ್ತು ಎನ್ಡಿಎ ಮಿತ್ರಕೂಟವನ್ನು ಮತದಾರರು ಸೋಲಿಸದೇ ಇದ್ದರೆ ಮುಂಬರುವ ದಿನಗಳಲ್ಲಿ ದೇಶ ಕರಾಳ ದಿನವನ್ನು ನೋಡಬೇಕಾಗುತ್ತದೆ. ದೇಶದೆಲ್ಲೆಡೆ ಜನರು ರಾಜಕೀಯ ನೇತಾರರ ಭವಿಷ್ಯ ನಿರ್ಧರಿಸುತ್ತಾರೆ. ಸೋಮವಾರ ಮಹಾರಾಷ್ಟ್ರದಲ್ಲಿ ಮಾತನಾಡ ಮಾತನಾಡದ ಮತದಾನವಾಗಲಿದೆ. ಅಚ್ಚೇ ದಿನ್ ಒಳ್ಳೆಯ ದಿನಕ್ಕಾಗಿ ಎನ್ಡಿಎಗೆ ಸೋಲು ತೋರಿಸಬೇಕು. ಆಗ ದೇಶ ಭವಿಷ್ಯ, ಪ್ರಜಾಪ್ರಭುತ್ವ ಉಜ್ವಲವಾಗುತ್ತದೆ ಎಂದು ಉದಯ್ ಠಾಕ್ರೆ, ಶಿವಸೇನಾ ಮುಖಂಡ ಹೇಳ್ತಾರೆ. ಪಶ್ಚಿಮ ಬಂಗಾಳದ ರಾಜ್ಯಪಾಲ ಸಿ ವಿ ಆನಂದ್ ಬೋಸ್ ವಿರುದ್ಧ ರಾಜಭವನದ ಮಹಿಳಾ ಸಿಬ್ಬಂದಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಕೇಳಿಬಂದಿದೆ. ಅದಕ್ಕೆ ಸಂಬಂಧಿಸಿದ ವಿಡಿಯೋ ಸಾಕ್ಷ್ಯವೂ ಲಭ್ಯವಾಗಿದೆ. ಇಷ್ಟೆಲ್ಲ ಇರುವಾಗ ಪರ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯಪಾಲರಿಗೆ ರಾಜೀನಾಮೆ ಕೊಡಲು ಹೇಳಬೇಕಾಗಿತ್ತು. ಆದರೆ ಅವರು ಹಾಗೆ ಮಾಡುತ್ತಿಲ್ಲ ಏಕೆ? ಬಂಧನವಾಗಿದ್ದ ಅದೇ ರಾಜ್ಯಪಾಲರು ಇರುವ ರಾಜಭವನದಲ್ಲೇ ಒಂದು ರಾತ್ರಿ ತಂಗಿ ಹೋಗುವಷ್ಟು ಹೋಗುವುದು ಎಷ್ಟು ಸರಿ? ಇದು ಬಿಜೆಪಿ ಮಹಿಳಾ ವಿರೋಧಿ ನಿಲುವಾಗಿದೆ ಎಂದು ಮಮತಾ ಬ್ಯಾನರ್ಜಿ, ಪಶ್ಚಿಮ ಬಂಗಾಳ ಸಿಎಂ ಹೇಳಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ವಾದ್ರಾ ಅವರಿಗೆ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಲು ಈ ಬಾರಿ ಕ್ಷೇತ್ರ ಸಿಕ್ಕಿಲ್ಲ ಎನ್ನಿಸುತ್ತದೆ. ಅವರು ನಿರಾಶಕ ನಿರಾ ನಿರಾಶರಾಗಬೇಕಿಲ್ಲ. ಪರ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಸಂಪತ್ತಿನಲ್ಲಿ ಮಂಡಿಸಿ ಅಂಗೀಕಾರ ಪಡೆದಿರುವ ಶೇಕಡ ಮಹಿಳಾ ಮೀಸಲಾತಿ ಮಸೂದೆ ಖಂಡಿತವಾಗಿಯೂ ಪ್ರಿಯಾಂಕಾ ಅವರಿಗೆ ನೆರವಿಗೆ ಬರಲಿದೆ. ಅಲ್ಲಾದರೂ ಕಾಂಗ್ರೆಸ್ ನಾಯಕರಿಗೆ ಲೋಕಸಭೆ ಸ್ಪರ್ಧೆ ಸ್ಪರ್ಧಿಸಲು ಕಾಂಗ್ರೆಸ್ ಪಕ್ಷ ಅನಿರ್ಯ ಅನಿವಾರ್ಯವಾಗಿ ಮೀಸಲು ಕ್ಷೇತ್ರವನ್ನು ಬಿಟ್ಟುಕೊಡಬೇಕಾಗುತ್ತದೆ ಎಂದು ಅನುರಾಗ್ ಠಾಕೂರ್ ಕೇಂದ್ರ ಸಚಿವರು ಹೇಳಿದ್ದಾರೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.